ಸರ್, ಈ ಅಭಿಮಾನ ಸಾಗರ ನೋಡ್ತಾ ಇದ್ರೆ ಅಬ್ಬಬ್ಬ ಅಂತ ಅನ್ಸುತ್ತೆ. ನೆಕ್ಸ್ಟ್ 100% MLA election ನಿಂತರೂ ನಿಲ್ಬೋದು, ನಿಮ್ಮನ್ನು ಜನ 100% ಗೆಲ್ಲಿಸ್ತಾರೆ ಅಂತ ಅನಿಸ್ತಾ ಇದೆ ನನಗಂತೂ ಪರ್ಸನಲ್ ನಾನು ನೋಡಿದಾಗ. ಏನು ಹೇಳ್ತಾರೆ ಸರ್ ಅಭಿಮಾನಿಗಳ ಈ ಪ್ರೀತಿಯನ್ನು ನೋಡಿದಾಗ?
ಮೇಡಮ್, ನನಗೆ ರಾಜಕೀಯಕ್ಕೆ ಹೋಗೋಕೆ ಇಷ್ಟ ಇಲ್ಲ. ನಾನು ರಾಜಕೀಯ ಅಂತಂದ್ರೇ ನನಗೆ ಆಗಲ್ಲ. ಜನದ ಜೊತೆ ಇದ್ದು ಜನದ ಜೊತೆ ಬದುಕಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಇವತ್ತು ಈ ಪ್ರೀತಿಕ ನಾವು ಏನು ಹೇಳೋಣ ಮೇಡಮ್, ಮಾತಲ್ಲಿ ಹೇಳಿದ್ರೆ ಪದಗಳು ಸಾಲದು. ಅವರು ಸಮಯ ಬಿಟ್ಟು ವೋಟಿಂಗ್ ಅಂತ ಬಂದವಾಗ ಮೇಡಮ್, ಒಂದು ದಿನದಲ್ಲಿ 34.5 ಲಕ್ಷ ಓಟು ಒಂದು 24 ಅವರ್ಸಲ್ಲಿ ಬಂದೈತೆ ಅಂದರೆ ಅದಕ್ಕೆ ಅರ್ಥ ಮಾಡಿರಿ. ನಾನು ಬಿಗ್ ಬಾಸ್ ಗೆದ್ದಿದ್ದೀನಿ ಮೇಡಮ್, ಟಾಪ್ 6 ಅಂತ ಏನೈತೆ ಅದು ಗೆದ್ದಿದ್ದೀರಿ. ಎಲ್ಲ ಟ್ರೋಫಿನೂ ದುಡ್ಡು ಯಾರಿಗೆ ಸೇರಬೇಕೋ ಅವ್ರಿಗೆ ಸೇರೈತೆ, ನಮ್ಗೆ ಅದರಲ್ಲೇನು ಬೇಜಾರಿಲ್ಲ. ಕಾರ್ತಿಕ್ ಗೆದ್ದಿರೋದು ನನಗೆ ಖುಷಿನೇ ಐತೆ. ನಾವು ಜನಗಳ ಮನ್ಸನ್ನ ಗೆದ್ದಿದ್ದೀನಿ, ನಾನು ಜನಗಳಾಗಿರೋನು. ಮಾರ್ಚಲ್ಲಿ ರೇಸ್ ಮಾಡಬೇಕು ಅಂತ ನನಗೆ ಎಲ್ರಿಗೂ ವಾಟ್ ನೆಕ್ಸ್ಟ್ ಅಂತ ಕ್ವಶನ್ ಇದ್ದರೆ ನಾನು ನೆಕ್ಸ್ಟ್ ಆನ್ಸರ್ರೇ ನಂದು ಫಸ್ಟೇ ರೆಡಿ ಐತೆ, ನೆಕ್ಸ್ಟ್ ರೇಸ್ ಐತೆ, ಅದಕ್ಕೆಲ್ಲ ಬಂದು ಸಹಕಾರ ಮಾಡಿರಿ ಅಂತ ಕೇಳ್ತೀನಿ ಮೇಡಮ್.
ಎಸ್ ಸರ್, ನಾನು ಆಗಲೇ ಹೇಳ್ತಾ ಇದ್ದೆ ಜೆನ್ಯೂನ್ ಅಂತ ವ್ಯಕ್ತಿ ಅಂತಂದ್ರೆ ಎಲ್ಲೂ ಕಪಟ ಇಲ್ಲ, ಎಲ್ಲೂ ಮೋಸ ಇಲ್ಲ, ಎಲ್ಲೂ ಸುಳ್ಳು ಇಲ್ಲ, ಯಾರ ಮುಂದೆನೂ ನಾಟಕ ಮಾಡಬೇಕು ಅಂತ ಅನಿಸಿಲ್ಲ. ನಾನು ಇರೋದೇ ಹಿಂಗೆ ಗುರು, ನಾನು ಹಿಂಗೆ ಇರ್ತೀನಿ ಅಂತ ಇದ್ದು ನೀವು ಒಂದಷ್ಟು ಜನರಿಗೆ ಮಾದರಿಯಾಗಿ ಬಂದಿದ್ದೀರಾ ಸರ್. ಅದೊಂಥರ ನಮಗೆ ಥ್ರಿಲ್ ಅನ್ಸುತ್ತೆ ನಿಮ್ಮ ವ್ಯಕ್ತಿತ್ವನ ನೋಡಿದ್ರೆ. ಈ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ನಾನು ಇಲ್ಲಿಂದ ಒಳಗಡೆ ಹೋಗ್ಬೇಕಾದ್ರೆ ಕೆಲವ್ರನ್ನ ಕೇಳಿದೆ, ಬಿಗ್ ಬಾಸ್ ಅಂದರೆ ಏನು, ಹೆಂಗಿರಬೇಕು ಅಂತ. ನನಗೆ ನಮ್ಮ ಕಸಿನ್ಸ್ ಒಂದೇ ಹೇಳಿದ್ದು, ಈ ಬಿಗ್ ಬಾಸ್ ನಿನಗೆ ಹೇಳಿ ಮಾಡ್ಸಿರೋದು, ನೀನು ಇಲ್ಲಿ ಹೆಂಗಿದೆಯಾ ಹಂಗೆ ಇರೋ ಅಲ್ಲಿ, ಇಷ್ಟೇ ಹೇಳಿದ್ದು. ನಾನು ದೇವರು ಅಂದರೆ ನನಗೆ ತುಂಬ ಇಷ್ಟ, ನಮ್ಮ ತಾಯಿ ದನ, ನನಗಿಷ್ಟೇ ಗೊತ್ತಿರೋದು ಪ್ರಪಂಚ ಜನ. ಇವ್ರು ಜನದ ಜೊತೆ ಇದ್ದವನು ಅಲ್ಲಿ ಒಳಗಡೆ ಹೋಗಿ ಹೆಂಗೆ ಏನು ಅನ್ನೋದು, ಅಲ್ಲಿ ಒಳಗಡೆ ಹೋದ್ಮೇಲೆ ಅದು ಒಂಥರ ಅನುಭವ ಮೇಡಮ್. ಅದು ಅನುಭವಿಸಿದ್ರೆ ತುಂಬ ಒಳ್ಳೆಯದು, ಮನುಷ್ಯನಿಗೆ ಎಲ್ಲ ಕಲಿತಾನೆ. ನಮ್ಮ ಮನೆಯಲ್ಲಿ ಅಡುಗೆ ಮಾಡಿಕೊಟ್ಟಾಗ ಉಪ್ಪಿಲ್ಲ ಖಾರ ಇಲ್ಲ ಅಂತೀರಿ, ಉಪ್ಪೇ ಇಲ್ದಿರ ಎಷ್ಟೋ ದಿನ ಅಡುಗೆ ತಿಂದಿರೋದು, ಸೀದೋಗಿರೋದು ತಿಂದಿರೋದು, ಬೇಯ್ದಿರ ಇರೋದು ತಿಂದಿರೋದು, ಊಟದ ಮಹತ್ವ ತೋರಿಸ್ತದೆ. ಮತ್ತು ಇನ್ನು ಬಹುಮುಖ್ಯ ಏನಂತಂದ್ರೆ ಸಂಬಂಧದ ಬೆಲೆ ತೋರಿಸೋದು ಅಲ್ಲೇ ಮೇಡಮ್. ನಾವು ಇಲ್ಲಿ ನಮಗೆ ಅಭಿಮಾನ, ನಮ್ಗೆ ಪ್ರೀತಿ ಕೊಡೋರ್ಗೆ ನಾವು ಸಮಯ ಕೊಡ್ದಿರ ಇದ್ರೆ ನಾವು ಮನುಷ್ಯರ ಅಂತ ಅನ್ಸ್ಕೊಳಲ್ಲ. ಆಮೇಲೆ ಅಲ್ಲಿ ಬಿಗ್ ಬಾಸ್ದು ಋಣಿ ನಾನು ಹೆಂಗೆ ಅಂತಂದರೆ ಮೇಡಮ್, ನಮ್ಮನ್ನ ಅಲ್ಲಿ ತೋರಿಸಿದ್ಕೆ ನಾವು ಇಷ್ಟು ಜನಕ್ಕೆ ತಲುಪಿದ್ದೀರಿ, ನಾವು ಯಾವತ್ತೂ ಅವ್ರಿಗೆ ಆಭಾರಿ. ಸ್ಟಾರ್ಟಿಂಗ್ ಏನು ಹೇಳಿದ್ದೀನಿ ಇವತ್ತು ಅದೇ ಹೇಳೋದು, ನಾನು ಬೇರೆ ಮಾತು ಹೇಳಲ್ಲ ಮೇಡಮ್.
ಓಕೆ, ತಾಯಿ ಅಂತ ಬಂದಾಗ ಎಂಥವರು ಕೂಡ ಕರಗ್ತಾರೆ ಸರ್. ನೀವು ತಾಯಿ ಬಂದಂಥ ಸಂದರ್ಭದಲ್ಲಿ ಮಗುವಾಗಿದ್ದನ್ನ ನೋಡಿ ಇವನ್ ನಾವೆಲ್ಲರೂ ಕೂಡ ಕಣ್ಣೀರು ಹಾಕಿದ್ವಿ. ತಾಯಿ ಅಂದ್ರೆ ನಿಮ್ಮ ಜೀವನದಲ್ಲಿ ಅತಿ ಸ್ಪೆಷಲ್ಲು, ನೀವು ಅವ್ರನ್ನ ತುಂಬಾ ಗೌರವವಾಗಿ ನೋಡ್ತೀರಾ, ಅವ್ರನ್ನ ಪೂಜಿಸ್ತೀರಾ. ನಿಮ್ಮ ತಾಯಿಯ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ನಮ್ಮ ತಾಯಿ ಬಗ್ಗೆ ಹೇಳೋದಾದರೆ, ನಮ್ಮ ತಾಯಿ ನನಗೆ ಜನ್ಮ ಕೊಟ್ಟಿದ್ದಲ್ದಿರ ಜೀವನಕ್ಕ ನಾನು ಹೊರಗಡೆ ಹೋಗಿ ದನ ಕರ ಅಂತ ಮಾಡಿದಾಗ ಎಲ್ಲರೂ ಬಂದು ಹೇಳ್ತಾರೆ, ಏನು ಮಾಡ್ತಾವನೆ ನಿನ್ನ ಮಗನು, ಹಾಳು ಮಾಡ್ತವನೆ, ದುಡ್ಡು ಎಲ್ಲ ಈ ಪೋಲ್ ಮಾಡ್ತವನೆ ಅಂತ. ಇಲ್ಲ, ನನ್ನ ಮಗನಿಗೆ ನಾನು ಹೇಳ್ಬಿಟ್ಟಿದ್ದೀನಿ, ನೋಡಪ್ಪ ಬದುಕಿದ್ರು ನಿಂದೆ, ಕೆಟ್ಟರು ನಿಂದೆ ಅಂತ ಹೇಳಿ ನನ್ನ ಬಿಟ್ಟಿದ್ದು. ಮತ್ತು ನನ್ನ ಜೀವನದಲ್ಲಿ ನಾನು ನಮ್ಮ ತಾಯಿಗೆ ಎಷ್ಟು ಋಣಿಯಾಗಿರ್ಬೇಕು ಅಂತಂದರೆ ಮೇಡಮ್, ನನ್ನ ಬಿಟ್ಟು ಒಂದು ದಿನವೂ ನಮ್ಮ ತಾಯಿ ಊಹೆನೇ ಮಾಡಿಲ್ಲ ಬಿಡ್ರಿ. ನಮ್ಮ ತಂದೆ ಇಲ್ಲ ಅನ್ನೋ ಕೊರಗು ನನ್ಗೆ ನಮ್ಮ ತಾಯಿ ನನಗೆ ಮಾಡಿರೋದು ಮೇಡಮ್. ನಾನು ಇವತ್ತವರೆಗೂ ನಮ್ಮ ತಂದೆ ನನಗೆ ಇಲ್ಲೇ ಅನ್ನೋದು ನನಗೆ ಇಲ್ಲ. ಒಂದು ತಾಯಿಯಾಗಿ, ತಂದೆ ಆಗಿ, ಒಂದು ಗುರುವಾಗಿ ನನಗೆ ಕಲಿಸಿದ್ದು. ನಮ್ಮ ತಾಯಿಯವ್ರು ಎಷ್ಟು ಮುಗ್ಧರು ಅಂದರೆ ಒಂದು ಮಾತಾಡೋಕ್ಕೂ ಅವ್ರಿಗೆ ಬರಲ್ಲ. ಅಂದರೆ ಯಾವ ರೀತಿ ಯಾರ ಹತ್ರ ಏನಾದರೂ ಕೇಳಿದ್ರೆ ಹೇಳ್ಬೇಕಂದಾಗ ಅಷ್ಟು ಮುಗ್ಧರು. ತುಂಬ ಕಷ್ಟಗಳು ಅನುಭವಿಸವ್ರೆ. ಅಂದರೆ ಅವರು ಜೀವನ ಇದು ಹೇಳಕ್ಕೆ ಹೋದರೆ 4 ವರ್ಷ ಮಗುವಾಗಿದ್ದಾಗ ನಮ್ಮ ತಂದೆ ತೀರೋಗಿರೋದು ಮೇಡಮ್.
ಏನಾಗಿತ್ತು ಸರ್?
ಆವಾಗ ಅನಾರೋಗ್ಯ ಇದಾಗಿ ತೀರ್ಕೊಂಡ್ರು. ಬಟ್ ಅದಾದಮೇಲೆ ಬೆಳೆದು ಬಂದಾಗ ನಮ್ಮ ದೊಡ್ಡಪ್ಪನವ್ರು ಇರ್ಬೋದು, ನಮ್ಮದು ಕೂಡು ಕುಟುಂಬ. ನಾನು ಬೆಳೆದಿದ್ದು ನನಗೆ ತಂದೆ ಇಲ್ಲ ಅನ್ನೋ ಕೊರಗೆ ನನಗೆ ಗೊತ್ತಿಲ್ಲ. ನಾನು ಅದು ನೋಡ್ದಿರ ಬೆಳೆದಿರೋನು. ಇವಾಗಿನ ಮಕ್ಕಳು 1 ವರ್ಷದ ಮಕ್ಕಳು 10 ವರ್ಷದ ಜ್ಞಾಪಕ ಇಕ್ಕೊಂತಾರೆ. ಬಟ್ ನಾನು ಆ ಕಾಲದ ಆವಾಗ ನಾವು ಹುಟ್ಟಿದ ಟೈಮಲ್ಲೆಲ್ಲ 5-6 ವರ್ಷ ಆದ್ರೂ ಏನಂತ ನೆನಪುಗಳಿಲ್ಲ ನನಗಷ್ಟು ನೆನಪು. ನನಗದು ತೋರಿಸೇ ಇಲ್ಲ. ನಮ್ಮ ಅಜ್ಜಿ ತಾತ ಅಂತೂ ನನ್ನ ಬೆಳೆಸಿದ ರೀತಿಯೇ ಬೇರೆ ಮೇಡಮ್. ನನ್ನ ಹುಲಿ ಹುಲಿ ಅಂತಲೇ ಅಂತ ಇದ್ರು ನನ್ನ. ಆ ಥರ ನನ್ನ ಸಾಕಿದ್ದು. ಅದನ್ನು ನಾನು ಬೆಳೆದು ಬಂದಿದ್ದು, ನನ್ನ ತಂದೆ ಇಲ್ದಿರ ಇರೋದು, ಅದೆಲ್ಲ ನನ್ನ ಕೊರಗೆ ತೋರಿಸಿಲ್ಲ ನಮ್ಮ ತಾಯಿ.
Yes sir.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.